ಲೋಕಸಭೆ ಚುನಾವಣೆಯ ಎರಡನೇ ಹಂತದ ಮತದಾನ ಮುಕ್ತಾಯ ಆಗಿದೆ. ಆದರೆ ನಮ್ಮ ಕ್ಷೇತ್ರದಲ್ಲಿ ಗಲಾಟೆ ಆಗತ್ತೆ ಅಂತಿದ್ರು. ಆದರೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲದೆ ಚುನಾವಣೆ ಸುಸೂತ್ರವಾಗಿ ಆಗಿದೆ. ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರೇ ಕೆಲವೆಡೆ ಗಲಾಟೆ ಮಾಡಿದ್ದಾರೆ. ಮೈತ್ರಿ ಪಕ್ಷದ ವಿರುದ್ಧ ಸಂಸದ dk suresh ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಕಳೆದ ಬಾರಿಗಿಂತ ಈ ಬಾರಿ 5% ವೋಟು ಹೆಚ್ಚಾಗಿದೆ. ನಮ್ಮ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಇದ್ದಾರೆ. ಒಳ್ಳೆಯ ಫಲಿತಾಂಶ ಬರುವಂತಹ ಒಂದು ನಿರೀಕ್ಷೆಯಲ್ಲಿ ಇದ್ದೀನಿ ಅಂತ dk suresh ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ನಿಂತಿದ್ದು ಆಯಿತು, ಎಲೆಕ್ಷನ್ ಮಾಡಿದ್ದು ಆಯಿತು, ಜನ ವೋಟ್ ಹಾಕಿದ್ದು ಆಯಿತು, ಗೊತ್ತಾಯ್ತಾ? ಡಾಕ್ಟ್ರನ್ನ ಎಂತಕ್ಕೆ ನಿಲ್ಸಿದ್ರು, ಡಾಕ್ಟ್ರನ್ನ ಇವ್ರು ಯಾತಕ್ಕೆ ನಿಂತ್ಕೊಂಡ್ರು, ಅದು ಅವರ ವೈಯಕ್ತಿಕ ತೀರ್ಮಾನಗಳು. ಡಾಕ್ಟರ್ದು ಅಷ್ಟೇನೆ, ಪಕ್ಷದ್ದು ಅಷ್ಟೇ. ಯಾರನ್ನು ನಿಲ್ಬಾರ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರನ್ನು ನಿಲ್ಬಾರ್ದು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಅವರವರ ವೈಯಕ್ತಿಕ ಅಭಿಪ್ರಾಯಗಳು. ಇವತ್ತು ಬಹಳ ಶಾಂತಿಯುತವಾಗಿ ಚುನಾವಣೆಯನ್ನು ನಡೆಸಿದ್ದಾರೆ. ಜೊತೆಗೆ ಸಾಕಷ್ಟು ಆರೋಪಗಳು, ಚುನಾವಣೆ ಫೇರಾಗಿ ನಡೆಯೋದಿಲ್ಲ, ಹಂಗಾಗುತ್ತೆ ಹಿಂಗಾಗುತ್ತೆ, ಇದನ್ನ ಪ್ಯಾರಾಮಿಲಿಟರಿ ಫೋರ್ಸ್ ಬರಬೇಕು, ಅದು ಬರಬೇಕು ಅಂತಕ್ಕಂಥ ಅನೇಕ ಹಂಗೆ ನೋಡೋದಾದರೆ ಅವರೇ ಒಂದಷ್ಟು ಕಡೆ ಗಲಾಟೆಗಳನ್ನು ಮಾಡಿದ್ದಾರೆ. ಅವ್ರ ಕಾರ್ಯಕರ್ತರುಗಳೇ ಗಲಾಟೆ ಮಾಡಿ ಹಲ್ಲೆ ಮಾಡಿ ಒಂದಷ್ಟು ಪ್ರಕರಣಗಳಾಗಿದೆ. ಆದರೆ ಚುನಾವಣೆಯಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ನಡೆಯುವಂಥದ್ದನ್ನು ನಾನು ದೊಡ್ಡದು ಮಾಡೋಕ್ಕೆ ಹೋಗಲ್ಲ. ಅವ್ರಿಗೆ ಅದಕ್ಕೆ ರಾಜಕೀಯದ ಬಣ್ಣ ಕಟ್ಟೋದ್ರಲ್ಲಿ ದೇವೇಗೌಡರ ಕುಟುಂಬ ಭಾಳ ನೈಪುಣ್ಯತೆಯನ್ನು ಪಡೆದಿದ್ದಾರೆ. ಸೊ ಹಾಗಾಗಿ ನಾನು ಅದರ ಬಗ್ಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಗಿನ್ನ ಈ ಬಾರಿಯ ಫಲಿತ ಇದು ಪರ್ಸೆಂಟೇಜ್ ಆಫ್ ವೋಟು ಸ್ವಲ್ಪ ಜಾಸ್ತಿ ಆಗಿದೆ ಎಲ್ಲ ಕಡೆನೂ. ಹೊಸ ಮತದಾರರು ಕೂಡ ಸುಮಾರು 2 ಲಕ್ಷ ಸಂಖ್ಯೆಯಲ್ಲಿದ್ದರು. ಸೊ ಹಾಗಾಗಿ ಪರ್ಸೆಂಟೇಜ್ ಕೂಡ ಜಾಸ್ತಿ ಆಗಿದೆ. ನಮ್ಮ ಕಾರ್ಯಕರ್ತರು ಮುಖಂಡರೆಲ್ಲ ಹುಮ್ಮಸ್ಸಿಂದ ಇದ್ದಾರೆ. ಒಳ್ಳೆ ಕೆಲಸ ಮಾಡಿದ್ದೀವಿ, ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸನ ವ್ಯಕ್ತಪಡಿಸಿದ್ದಾರೆ. ನನಗೂ ಕೂಡ ಆತ್ಮವಿಶ್ವಾಸ ಇದೆ, ನಾನು ಗೆಲ್ತೇನೆ ಅಂತ. ನೋಡ್ರಿ, ನಿಂತಿದ್ದು ಆಯಿತು, ಎಲೆಕ್ಷನ್ ಮಾಡಿದ್ದು ಆಯಿತು.